ಸೊ ಎಲ್ರಿಗೂ ವಂದಿಸುತ್ತಾ, ಮಾಧ್ಯಮ ಮಿತ್ರರು ಕೂಡ ಒಂದು ವರ್ಷದ ಜರ್ನಿಗೆ ಅವಕಾಶ ಮಾಡಿಕೊಟ್ಟಿದ್ರಿ. ಸಾಕಷ್ಟು ಪೂಜಾ ಕಾರ್ಯಕ್ರಮ ನಿಂತೋಗಿದ್ದಾವೆ, ಇವೆಲ್ಲ ಸ್ಟಾರ್ಟ್ ಆಗಬೇಕು. ನಂಗ್ಲಿ CMH hospital ಈಗಾಗಲೇ ಡೇಟ್ ಅನೌನ್ಸ್ಮೆಂಟ್ ಆಗಿದೆ, ಮಕ್ಕಳ ಆಸ್ಪತ್ರೆ ಆಗಿದೆ, ತೈನೂರು ಹಾಸ್ಪಿಟ್ಲ್ ಆಗಿದೆ. ಇವತ್ತು ನಿನ್ನೆ ತಾನೇ ಒಂದು ಕಮರ್ಷಿಯಲ್ ಬಸ್ ಸ್ಟ್ಯಾಂಡ್ ಮತ್ತು ಕಾಂಪ್ಲೆಕ್ಸ್ಗೆ ನಿನ್ನೆ ತಾನೇ ಒಂದು ಅಪ್ರೂವಲ್ ಆಗಿದೆ. ಅದಕ್ಕೆ ಇದು ರೆಡಿ ಮಾಡ್ಕೊಳ್ಬೇಕು, 16 ಕೋಟಿದು ಒಂದು ಬಜೆಟ್ ರೆಡಿ ಮಾಡ್ಕೊಳ್ಬೇಕು. ಹೊಸ KSRT bus ಸ್ಟ್ಯಾಂಡ್ಗೆ commercial complex cum bus stand ಮಾಡ್ಬೇಕಂತ ಒಂದು ಆರ್ಡರ್ ಬಂದಿದೆ. 16 ಕೋಟಿಗೆ ಕೊಟೇಶನ್ ಕೊಡಬೇಕು. 15 ಫೈನಾನ್ಸ್ ಮುಖಾಂತರವಾಗಿ 25% ಮುನ್ಸಿಪಾಲ್ಟಿಯಿಂದ ಬರಬೇಕಾಗುತ್ತೆ, 75% ಗೌರ್ಮೆಂಟ್ ಕೊಡ್ತಾರೆ. ಇದನ್ನೆಲ್ಲ ಸಿದ್ಧವಾಗಿ ಮಾಡಿ ಮುಂದಿನ ದಿವಸದಲ್ಲಿ ನೀವೇನು ಎತ್ತು ಒತ್ತು ಓಟ್ ಹಾಕಿದಿರ ಅದನ್ನ ಉಳಿಸ್ಕೊಳ್ಳೋಕೆ ಸದಾ ಸಿದ್ಧವಾಗಿರುತ್ತೆ ಅಂತ ಹೇಳ್ತಾ, ಎಲ್ರಿಗೂ ಅವಕಾಶಕ್ಕೆ ವಂದಿಸುತ್ತಾ ನನ್ನ ಮಾತು ಮುಗಿಸ್ತಾ ಇದೆ. ಎಲ್ರಿಗೂ ಒಳ್ಳೇದಾಗಲಿ. ಸೊ ಎಲ್ರಿಗೂ ವಂದಿಸುತ್ತಾ, ಮಾಧ್ಯಮ ಮಿತ್ರರು ಕೂಡ ಒಂದು ವರ್ಷದ ಜರ್ನಿಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಸಾಕಷ್ಟು ಪೂಜಾ ಕಾರ್ಯಕ್ರಮ ನಿಂತೋಗಿದ್ದಾವೆ, ಇವೆಲ್ಲ ಸ್ಟಾರ್ಟ್ ಆಗಬೇಕು. ನಂಗ್ಲಿ CMH hospital ಈಗಾಗಲೇ ಡೇಟ್ ಅನೌನ್ಸ್ಮೆಂಟ್ ಆಗಿದೆ, ಮಕ್ಕಳ ಆಸ್ಪತ್ರೆ ಆಗಿದೆ, ತೈನೂರು ಹಾಸ್ಪಿಟ್ಲ್ ಆಗಿದೆ. ಇವತ್ತು ನಿನ್ನೆ ತಾನೇ ಒಂದು ಕಮರ್ಷಿಯಲ್ ಬಸ್ ಸ್ಟ್ಯಾಂಡ್ ಮತ್ತು ಕಾಂಪ್ಲೆಕ್ಸ್ಗೆ ನಿನ್ನೆ ತಾನೇ ಒಂದು ಅಪ್ರೂವಲ್ ಆಗಿದೆ. ಅದಕ್ಕೆ ಇದು ರೆಡಿ ಮಾಡ್ಕೊಳ್ಬೇಕು, 16 ಕೋಟಿದು ಒಂದು ಬಜೆಟ್ ರೆಡಿ ಮಾಡ್ಕೊಳ್ಬೇಕು. ಹೊಸ KSRT bus ಸ್ಟ್ಯಾಂಡ್ಗೆ commercial complex cum bus stand ಮಾಡ್ಬೇಕಂತ ಒಂದು ಆರ್ಡರ್ ಬಂದಿದೆ. 16 ಕೋಟಿಗೆ ಕೊಟೇಶನ್ ಕೊಡಬೇಕು. 15 ಫೈನಾನ್ಸ್ ಮುಖಾಂತರವಾಗಿ 25% ಮುನ್ಸಿಪಾಲ್ಟಿಯಿಂದ ಬರಬೇಕಾಗುತ್ತೆ, 75% ಗೌರ್ಮೆಂಟ್ ಕೊಡ್ತಾರೆ. ಇದನ್ನೆಲ್ಲ ಸಿದ್ಧವಾಗಿ ಮಾಡಿ ಮುಂದಿನ ದಿವಸದಲ್ಲಿ ನೀವೇನು ಎತ್ತು ಒತ್ತು ಓಟ್ ಹಾಕಿದಿರ ಅದನ್ನ ಉಳಿಸ್ಕೊಳ್ಳೋಕೆ ಸದಾ ಸಿದ್ಧವಾಗಿರುತ್ತೆ ಅಂತ ಹೇಳ್ತಾ, ಎಲ್ರಿಗೂ ಅವಕಾಶಕ್ಕೆ ವಂದಿಸುತ್ತಾ ನನ್ನ ಮಾತು ಮುಗಿಸ್ತಾ ಇದೆ. ಎಲ್ರಿಗೂ ಒಳ್ಳೇದಾಗಲಿ.